ಯಾರೂ ಇಲ್ಲ, ನಾವು ಮಾತ್ರ ಇದ್ದೀವಿ. ನೋಡ್ತಾ ಇದ್ದೀರಾ. ಹಾಯ್ ಸ್ನೇಹಿತರೆ, ನಮಸ್ಕಾರ. ಆ ಭಗವಂತ ಸುಬ್ರಹ್ಮಣ್ಯ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ಸರ್ಪದೇವ ನಾಗಕುಲ ತಿಲಕ ಒಳ್ಳೇದು ಮಾಡಲಿ. ಹಾಗೆ ಶಿವಪ್ಪ, ಹಾಗೆ ಗಣಪತಿ ಲಂಬೋದರ ವಿನಾಯಕನು ಕೂಡ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಮಿಸುತ್ತಾ ವಿಚಾರಕ್ಕೆ ಬರ್ತಾ ಇದ್ದೀನಿ. ಇವತ್ತು 9ನೇ ದಿನದ ಎಳ್ಳು ಬತ್ತಿ ನಾನು ಮುಕ್ತಾಯ ಹಂತದಲ್ಲಿದೆ ಸ್ನೇಹಿತರೆ. ಆ ಎಳ್ಳು ಬತ್ತಿನ ಹಚ್ಚೋದು, ಮುಕ್ತಾಯ ಮಾಡೋದು ಹೇಗೆ ಅಂತ ಎಲ್ಲರಿಗೂ ಗೊತ್ತಿರಲ್ಲ, ಅದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. 9ನೇ ದಿನದ ಎಳ್ಳು ಬತ್ತಿ ಹಚ್ಚುತ್ತಾ ಇದ್ದೀನಿ ಸ್ನೇಹಿತರೆ. ಹಚ್ಚಿದ ನಂತರ ನಾವು ಮತ್ತೆ ಒಳಗಡೆ ಹೋಗಿ ನವಗ್ರಹಕ್ಕೆ ನವಧಾನ್ಯ ಕೊಡಬೇಕಾಗತ್ತೆ. ನೋಡಿ, ಹಚ್ಚಿದ್ವಿ, ನಮ್ಮ ಸಂಕಲ್ಪ ಈಡೇರಲಿ ಅಂತ ಕೇಳ್ಕೊಂಡ್ವಿ. ಹಾಗೆ ಒಳಗಡೆ ನವಗ್ರಹದ ಹತ್ರ ಇದ್ದೀವಿ. ನವಗ್ರಹಕ್ಕೆ ಧಾನ್ಯ ಮತ್ತು ಪೂಜೆ ಸಮರ್ಪಣೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಅದು ತುಂಬ ವಿಶೇಷವಾಗಿರಬೇಕು. ಇಲ್ಲಿ ನವಗ್ರಹಗಳು ಯಾವ ದಿಕ್ಕಿನಲ್ಲಿ ಯಾವುದಿರ್ತವೆ ಅನ್ನೋದನ್ನ ಸ್ಪಷ್ಟವಾಗಿ ನೀವು ತಿಳ್ಕೋಬೇಕಾಗತ್ತೆ ಸ್ನೇಹಿತರೆ. ಪೂರ್ವದಲ್ಲಿ ಸೂರ್ಯದೇವರು, ಪಶ್ಚಿಮದಲ್ಲಿ ಶನೇಶ್ವರ ಇರ್ತಾರೆ. ನೋಡಿ, ನವಧಾನ್ಯ ಇದು 9 ಥರದ ಧಾನ್ಯ ನವಗ್ರಹಕ್ಕೆ ಸಮರ್ಪಣೆ ಅಂದರೆ ದಾನ ಕೊಡಬೇಕಾಗತ್ತೆ ಸ್ನೇಹಿತರೆ. ನಮ್ಮಲ್ಲಿ ಏನಾದರೂ ಕಷ್ಟ, ದೋಷ, ಸಮಸ್ಯೆಗಳು, ಕಾಟಗಳು ಏನೇ ಇದ್ರೂ ಆ ದಾನ ಮತ್ತು ಧಾನ್ಯ ಕೊಟ್ಟಾಗ ಎಲ್ಲ ಸಮರ್ಪಕ ಭಾವವಾಗಿ ತ್ಯಾಗ ಮಾಡೋದ್ರಿಂದ, ನಾವು ದಾನ ಕೊಡೋದ್ರಿಂದ ನಮ್ಮ ಕಷ್ಟಗಳು ಕಳೆಯುತ್ತೆ ಅಂತ ನಮ್ಮ ಸಂಕಲ್ಪ ಸ್ನೇಹಿತರೆ. ಇಲ್ಲಿ 9 ಥರದ ಕಾಳುಗಳನ್ನ ಸ್ನೇಹಿತರೆ ಆ ನವಗ್ರಹ ಸ್ಥಳದಲ್ಲಿ 9 ಗ್ರಹಗಳಿಗೆ ಅವುಗಳ ಮುಂದೆಗಡೆ ಇಡಬೇಕಾಗತ್ತೆ ಸ್ನೇಹಿತರೆ. ಗೊತ್ತಾಗಲಿಲ್ಲ ಅಂದರೆ ಸ್ನೇಹಿತರೆ ಗೂಗಲ್ನಲ್ಲಿ ಸಿಗುತ್ತೆ ನಿಮಗೆ. ಆ ಗೂಗಲ್ ನೋಡಿಕೊಂಡು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ ಈ ಥರ ದಿಕ್ಕುಗಳನ್ನ ನೋಡ್ಕೊಂಡು ಯಾವ ದಿಕ್ಕಲ್ಲಿ ಯಾವ ಗ್ರಹ ಸ್ಥಾಪಿಸಿದ್ದಾರೆ ಅಂತ ತಿಳ್ಕೊಂಡು ಆ ಗ್ರಹದ ಸ್ಥಳದಲ್ಲಿ ನಾವು ಆ ಧಾನ್ಯಗಳನ್ನ ಇಡಬೇಕಾಗತ್ತೆ. ಇಟ್ಬಿಟ್ಟು ಕೊನೆಗೆ ನಾವು ಎಲೆ, ಅಡಿಕೆ, ಬಾಳೆಹಣ್ಣು ಅದ್ರ ಜೊತೆ ಕಾಣಿಕೆ ಇಟ್ಟು ಅಲ್ಲಿ ತ್ಯಾಗ ಅನ್ನೋ ಕಾಣಿಕೆ ಇಡ್ತಾಯಿದ್ದೀವಿ ಸ್ನೇಹಿತರೆ. ಯಾವ ದೇವತೆಗಳು ಕಾಣಿಕೆಯನ್ನು ನಾವು ಕೇಳೋದಿಲ್ಲ. ಹಣದಿಂದ ನಾವು ಜೀವನ ಮಾಡ್ತಾ ಇರೋದು, ಹಣವೇ ನಮಗೆ ಬಹು ಮುಖ್ಯವಾದ ಪಾರ್ಟ್ ಆಗಿರೋದ್ರಿಂದ ಅದನ್ನು ಒಂದು ದಾನವಾಗಿ ಕೊಡ್ತಾ ಇರ್ತೀವಿ ಅಷ್ಟೇ ಸ್ನೇಹಿತರೆ. ಇಲ್ಲಿ ನವಗ್ರಹಗಳಿಗೆ ಕಾಳುಗಳನ್ನ ಇಟ್ಟು, ಹೂ ಇಟ್ಟು, ನಂತರ ಪುಷ್ಪ ಇಟ್ಟು, ಎಲೆ, ಅಡಿಕೆ, ಬಾಳೆಹಣ್ಣು, ಕಾಸನ್ನ ಇಡ್ತಾ ಇದ್ದೀವಿ ಸ್ನೇಹಿತರೆ ಪ್ರತಿಯೊಂದು ಗ್ರಹಗಳ ಮುಂದೆಗಡೆ. ಇದು ಇಡೋದ್ರಿಂದ ನಮ್ಮ ಸಂಕಲ್ಪನ ಸಿದ್ಧಿ ಮಾಡಿಕೊಳ್ಳುವಂಥ ಒಂದು ಕಾರ್ಯ ಆಗಿರುತ್ತೆ ಸ್ನೇಹಿತರೆ. ಒಂದು ರೌಂಡ್ ಇಕ್ಕೊಂಡು ಬಂದಿದ್ದೀವಿ ಸ್ನೇಹಿತರೆ. ಈಗ ಪೂಜೆ ಮಾಡಿ ನಮ್ಮ ಸಂಕಲ್ಪ ಈಡೇರಿಸ್ಕೊತಿದ್ದೀವಿ ಸ್ನೇಹಿತರೆ. ಹೀಗೆ ನವಗ್ರಹಗಳು ಎಷ್ಟೇ ಕಷ್ಟ ಇದ್ದರೂ ಹೀಗೆ ಎಳ್ಳು ಬತ್ತಿ ಹಚ್ಚಿ ದಾನ ಕೊಟ್ಟು ಕಳ್ಕೊಬೇಕಾಗತ್ತೆ. ಅದನ್ನು ಮುಗಿಸ್ಕೊಂಡು ಈಗ ಶಿವನ ಒಂದು ಪ್ರದಕ್ಷಿಣೆ, ಶಿವನ ದೇವಸ್ಥಾನದಲ್ಲಿರೋದ್ರಿಂದ ಶಿವನ ಒಂದು ಪ್ರದಕ್ಷಿಣೆ ಮಾಡ್ಕೋತಾ ಇದ್ದೀವಿ ಸ್ನೇಹಿತರೆ. ಹೊರಗಡೆಯಿಂದ ನೀವು ಕೇಳಿರ್ತೀರ, ಶಿವನ ಒಳಗಡೆಯಿಂದ ಯಾರು ಪ್ರದಕ್ಷಿಣೆ ಮಾಡಲ್ಲ, ಹೊರಗಡೆಯಿಂದ ಮಾಡ್ತೀವಿ. ಹಾಗೆ ಇಲ್ಲಿರ್ತಕ್ಕಂಥ ಹಿಂದೆ ಒಂದು ಪುಟ್ಟ ದೇವಿ ಅಥವಾ ಭೈರವನ ನನಗೆ ಗೊತ್ತಿಲ್ಲ. ಹಾಗೆ ಇವ್ರಿಗೂ ಕರ್ಪೂರ ಹಚ್ಚಿ ಭಕ್ತಿಯಿಂದ ಒಂದು ಪೂಜೆ ಮತ್ತು ನಮಸ್ಕಾರ ಪ್ರಾರ್ಥನೆ ಸಲ್ಲಿಸಿದ್ವಿ ಸ್ನೇಹಿತರೆ. ಆ ನಂತರ ಕರ್ಪೂರ ಹಚ್ಚಿದ್ವಿ ಸ್ನೇಹಿತರೆ. ಆ ದೇವಿ ಹೆಸರು ನನಗೂ ಗೊತ್ತಿಲ್ಲ, ಚಂಡಿಕಾದೇವಿ ಅಂತಾರೆ. ಹಾಗೆ ನನಗೆ ಭೈರವ ರೂಪದಲ್ಲೂ ಕಾಣ್ತಾನೆ. ಮಹಾಭೈರವ, ಅಷ್ಟಭೈರವ, ಮಹಾರುದ್ರದೇವ, ಶಿವನ ಅಂಶ ಒಂದು ಲೆಕ್ಕದಲ್ಲಿ ಮಗ ಅಂತಲೂ ಹೇಳ್ಬೋದು. ಹಾಗೆ ನಂತರ ನಂದೀಶ್ವರನಿಗೆ ನಮಸ್ಕಾರ ಮಾಡುತ್ತಾ ಹಾಗೆ ಶಿವನ ದೇವಸ್ಥಾನದೊಳಗೆ ಹೋಗಿ ನವಗ್ರಹಗಳಿಗೆ 9 ದಿನದ ಸಂಕಲ್ಪ ಈಡೇರ್ತು ಅಂತ ಶಿವನ ಮುಂದೆ ಸಂಕಲ್ಪ ಮಾಡಿದ್ದಾಯಿತು. ಪಕ್ಕದಲ್ಲಿ ಶ್ರೀಮನ್ನಾರಾಯಣ, ಶ್ರೀದೇವಿ ಕೂಡ, ಭೂದೇವಿ ಕೂಡ ಇದ್ದಾರೆ, ನೋಡ್ತಾ ಇದ್ದೀರಾ. ಹಾಗೆ ಇವರು ತೀರ್ಥಂಕರು, ಗುರುಗಳು. ಹಾಗೆ ಶಿವನ ದರ್ಶನ ಮಾಡಿಕೊಂಡ್ವಿ, ಶಿವನ ಪೂಜೆ ಮಾಡಿಸಿದ್ವಿ, ಶಿವನಿಂದ ಸಂಕಲ್ಪ ಈಡೇರುವಂತೆ ಪ್ರಾರ್ಥನೆ ಮಾಡ್ಕೊಂಡ್ವಿ. ತಂದೆಯೇ, ತಾಯಿ ವಿಶಾಲಾಕ್ಷಿ ಭಗವತಿ, ಎಳ್ಳು ಬತ್ತಿ ಹಚ್ಚಿದ್ವಿ, ಇನ್ಮೇಲೆ ಕಷ್ಟ ನಷ್ಟ ನಿಮ್ಮದು, ನಿಮ್ಮ ಮಕ್ಕಳಾದ ನವಗ್ರಹಗಳು ನಮಗೆ ದಾರಿ ಕೊಡಬೇಕು, ಆಶೀರ್ವಾದ ಮಾಡಬೇಕು, ಲೋಕ ಕಲ್ಯಾಣಾರ್ಥವಾಗಿ ಒಳ್ಳೇದು ಮಾಡಬೇಕು ಅಂತ ಶಿವನಿಗೆ ಕೇಳಿಕೊಂಡು ಪೂಜೆ ಮಾಡಿಸ್ಕೊಂಡ್ವಿ ಸ್ನೇಹಿತರೆ. ಆ ಶಿವನ ಅಲಂಕಾರ ಅಂತೂ ಮಹಾ ಅದ್ಭುತವಾಗಿತ್ತು. ಹಾಗೆ ರಾಘವೇಂದ್ರ ಗುರುಗಳು ಕೂಡ ಪೂಜೆ ಮಾಡಿಕೊಟ್ರು, ಸಂತೋಷ ಆಯಿತು. ಒಂದಷ್ಟೊತ್ತು ಕೂತಿದ್ವಿ, ಧ್ಯಾನ ಮಾಡಿದ್ವಿ, ಮೌನವಾಗಿದ್ವಿ, ನಮ್ಮ ಮನಸ್ಸಿನ ಮಾತನ್ನು ಶಿವಪ್ಪನಿಗೆ ಹೇಳ್ಕೊಂಡ್ವಿ. ಕೊನೆಗೆ ಅನ್ನದಾನ ನಡೀತಾಯಿತ್ತು, ಪ್ರಸಾದ ಕೂಡ ಸ್ವೀಕಾರ ಮಾಡಿದ್ವಿ. ನೋಡ್ತಾ ಇದ್ದೀರಾ, ಪೊಂಗಲ್ ಮಾಡಿದರು. ಆ ಚಳಿ ವಾತಾವರಣದಲ್ಲಿ ಬಿಸಿ ಬಿಸಿ ಪೊಂಗಲ್ಲು ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಪ್ರತಿನಿತ್ಯ ಧನುರ್ಮಾಸದಲ್ಲಿ ಪ್ರಸಾದ ಕೊಡ್ತಾರೆ ಈ ಶಿವನ ದೇವಸ್ಥಾನದಲ್ಲಿ ಸ್ನೇಹಿತರೆ. ಇದಿರೋದು ಮದ್ದೂರಿನ ಮಾರ್ಕೆಟ್ ಹತ್ರ ಸ್ನೇಹಿತರೆ. ಹಾಗೆ ನಂತರ ಎಳ್ಳು ಬತ್ತಿ ಹಚ್ಕೊಂಡು ಬಂದ್ವಿ. ಎಲ್ಲಿ? ಆಂಜನೇಯ ದೇವಸ್ಥಾನ ಸ್ನೇಹಿತರೆ. ಪಕ್ಕದಲ್ಲೇ ಇರ್ತಕ್ಕಂಥ ನಮ್ಮ ಬಜರಂಗಿ ದೇವಸ್ಥಾನಕ್ಕೆ ಹೋದ್ವಿ. ಬಜರಂಗಿಗೆ ನಾವು ಎಳ್ಳು ಬತ್ತಿ ಹಚ್ಚಿದ್ವಿ ಸ್ನೇಹಿತರೆ. ಹೇಗೆ ನವಗ್ರಹಕ್ಕೆ ಹಚ್ಚುತ್ತೀವೋ ಹಾಗೆ ಬಜರಂಗಿ ಕೂಡ ಎಳ್ಳು ಬತ್ತಿ ಪ್ರಿಯ.
ಅದರಿಂದ ಅವನಿಗೂ ಕೂಡ ಎಳ್ಳು ಬತ್ತಿ ಹಚ್ಚಿದ್ವಿ. ಸಂಕಷ್ಟ ಕಳಿಯಪ್ಪ, ಒಳ್ಳೇದು ಮಾಡಪ್ಪ, ಜಗತ್ತಿಗೆ ಸನ್ಮಾರ್ಗ ತೋರಪ್ಪ, ದೈವಭಕ್ತಿನ ಜಗತ್ತಿಗೆ ಹಂಚಪ್ಪ ಅಂತ ಕೇಳ್ಕೊಂಡ್ವಿ. ಜೈ ವೀರಾಂಜನೇಯ, ಜೈ ಆಂಜನೇಯ, ಮಹಾಂಜನೇಯ, ಜೈ ಶ್ರೀರಾಮಾಂಜನೇಯ ಅಂತ ಬೇಡ್ಕೊಂಡೆ, ಪ್ರಾರ್ಥಿಸಿದೆ. ಜಗತ್ತಿನ ಉದ್ಧಾರ ಮಾಡುವಂಥ ಆಂಜನೇಯ ಇನ್ನೂ ಜೀವಂತವಾಗಿದ್ದಾರೆ ಅನ್ನುವಂಥ ನನ್ನ ನಂಬಿಕೆ. ಆ ನಂಬಿಕೆಯಂತೆ ಆಂಜನೇಯ ಸ್ವಾಮಿಗೆ ಪ್ರಾರ್ಥನೆ ಮಾಡಿಕೊಂಡು ಪಕ್ಕದಲ್ಲೇ ನನ್ನ ಆಧ್ಯಾತ್ಮ ಗುರುಗಳು ಇದ್ದರು. ಹಾಗೆ ಜೂಮ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಖುಷಿಯಾಗಾಯಿತು ಒಂದು ಕ್ಷಣ. ನವಗ್ರಹ ಪೂಜೆ ಆದಮೇಲೆ ಸ್ವಾಮಿನ ದರ್ಶನ ಮಾಡಲಿಲ್ಲ ಅನ್ಕೋತಿದ್ದೆ. ಸ್ವಾಮಿ ಅಲ್ಲೇ ಕೂತಿದ್ರು. ಸ್ವಾಮಿ ಶನೇಶ್ವರನ ಫೋಟೋ ಕೂಡ ಇತ್ತು. ತುಂಬ ಖುಷಿಯಾಗೋಯ್ತು ನನಗೆ. ದರ್ಶನ ಮಾಡಿ ಹೊರಗಡೆ ಬಂದ್ವಿ ಸ್ನೇಹಿತರೆ. ಅಲ್ಲಿಂದ ಮುಗಿಸ್ಕೊಂಡು ನಾವು ವೃಕ್ಷ ಪ್ರದಕ್ಷಿಣೆ ಹಾಕಬೇಕಿತ್ತು. ವೃಕ್ಷ ಪ್ರದಕ್ಷಿಣೆ ಹಾಕಿದ್ರೇ ಕಂಪ್ಲೀಟ್ ಆಗುತ್ತೆ. ಅದಕ್ಕೆ ನಾನು ವೃಕ್ಷ ಪ್ರದಕ್ಷಿಣೆ ಹಾಕೋದಕ್ಕೆ ಹೊರಟ್ವಿ ಸ್ನೇಹಿತರೆ. ಹೊರಟ ನಂತರ ಶ್ರೀಮನ್ನಾರಾಯಣನ ಅವತಾರವಾದ ಉಗ್ರ ನರಸಿಂಹಸ್ವಾಮಿ ಟೆಂಪಲ್ ಇದೆ, ಅಲ್ಲಿಗೆ ಬಂದ್ವಿ. ಅಲ್ಲಿ ಅಶ್ವತ್ಥ ಮರ, ಬನ್ನಿ ಮರ, ಹತ್ತಿ ಮರ ಅಂತ 3 ಮರಗಳಿವೆ. ಆ ಮರದ ಹತ್ರ ಅಶ್ವತ್ಥ ಮರ ಪ್ರದಕ್ಷಿಣೆ ಹಾಕೋದ್ರಿಂದ ಶ್ರೀಮನ್ನಾರಾಯಣ, ಶಿವಪ್ಪ, ಪಿಪಲನಾಥ ಇತ್ಯಾದಿ ದೇವತೆಗಳು ಆಶೀರ್ವಾದ ಮಾಡ್ತಾರೆ. ಹಾಗೆ ಅಲ್ಲಿ ಶುದ್ಧ ಗಾಳಿ ಕೂಡ ಸಿಗುತ್ತೆ. ಅಲ್ಲಿ 3 ರೀತಿಯ ನಾಗ ದೇವತೆಗಳು ಕೂಡ ಇರ್ತಾರೆ. ನೋಡ್ತಾ ಇದ್ದೀರಾ, ಈ ಕಡೆ ಏಳು ತಲೆ ಸರ್ಪ, ಇಲ್ಲಿ ದೇವತೆ, ಹಾಗೆ ಶಿವಲಿಂಗ ಹೊತ್ತ ಇಬ್ಬರು ಸರ್ಪ ದೇವತೆಗಳು ಕೂಡ ಇರೋರು. ಅವರು ತುಂಬ ಒಳ್ಳೆಯ ಕಾರ್ಯನ ಮಾಡ್ತಾರೆ. ಅವರಿಂದ ಸಿದ್ಧಿ ಆಯ್ತದೆ, ಕಂಕಣ ಭಾಗ್ಯ, ಪುತ್ರ ಸಂತಾನ, ದೋಷ ನಿವಾರಣೆ ಆಗುತ್ತೆ. ಕೈ ಮುಗಿದು ಕರ್ಪೂರ ಹಚ್ಚಿ ಹಾಗೆ ಅಶ್ವತ್ಥ ಮರ 5 ಬಾರಿ ಪ್ರದಕ್ಷಿಣೆ ಆಗ್ತೆ. ಯಾಕೆಂದರೆ ಅಶ್ವತ್ಥ ಮರ ಪಂಚಭೂತಕ್ಕೆ ಸಂಬಂಧಪಟ್ಟ ವೃಕ್ಷ ಆಗಿರೋದ್ರಿಂದ ಮಾಡಿಕೊಂಡು ನಂತರ ಬನ್ನಿ ಮರ, ಇಲ್ಲಿ ಶನೈಶ್ವರನಿಗೆ ಸಂಬಂಧಪಟ್ಟ ಮರ, ಆ ಶನಿ ಮಹಾತ್ಮ ಭಗವಂತ ಇರ್ತಕ್ಕಂಥ ಸ್ಥಳ ಇದು. ಅವ್ರಿಗೂ ಕರ್ಪೂರ ಹಚ್ಚಿ 9 ಬಾರಿ ಪ್ರದಕ್ಷಿಣೆ ಮಾಡಿದೆ ಸ್ನೇಹಿತರೆ. 9 ನವಗ್ರಹಗಳ ಅಧಿಪತಿಯಾಗಿರ್ತಕ್ಕಂಥ ಈ ವೃಕ್ಷಕ್ಕೆ, ಸಮಾನವಾಗಿರೋ ವೃಕ್ಷಕ್ಕೆ 9 ಪ್ರದಕ್ಷಿಣೆ ಮಾಡಿಕೊಂಡು ಸಂಕಲ್ಪ ಈಡೇರುವಂತೆ ಕೇಳಿಕೊಂಡು ನಂತರ ಹತ್ತಿ ಮರದ ಹತ್ರ ಹೋಗಿ ಎಲ್ಲೋ 5 ಪ್ರದಕ್ಷಿಣೆ ಆಗ್ತದೆ ಸ್ನೇಹಿತರೆ. ಪ್ರಕೃತಿದತ್ತವಾದ ದೈವಿ ಶಕ್ತಿ ಒಳಗೊಂಡಿರ್ತಕ್ಕಂಥ ವೃಕ್ಷಗಳು. ಒಂದು ಕಲ್ಲಿಗೆ ಪೂಜೆ ಮಾಡಬೇಕಾ ಅಂತ ಅಂದ್ಕೊಳ್ಳೋರು ಈ ವೃಕ್ಷಕ್ಕೆ ಪೂಜೆ ಮಾಡ್ಬೋದು. ನಾವು ಕಲ್ಲಲ್ಲೂ ದೇವ್ರು ಕಾಣುವಂಥವ್ರು ಒಂದು ಎಲೆಯಲ್ಲೂ ಕೂಡ ದೇವ್ರು ಕಂಡೇ ಕಾಣ್ತಾನೆ. ಇಲ್ಲಿ ವರದರಾಜ ಸ್ವಾಮಿ ದೇವಸ್ಥಾನ ಕೂಡ ಇದೆ, ನೋಡ್ತಾ ಇದ್ದೀರಾ ನೋಡಿ ಎಂಥ ವಾತಾವರಣ, ಚಳಿ ಚಳಿಯಿಂದ ಕೂಡಿದ ವಾತಾವರಣ ಸ್ನೇಹಿತರೆ. ಆದರೂ ಜನ ಜಂಗುಳಿ ಜಾಸ್ತಿ ಇತ್ತು. ನಮ್ಮ ಕರ್ತವ್ಯ ಪಾಲನೆ 9 ದಿನ ಮುಗೀತು ಸ್ನೇಹಿತರೆ. ಭಗವಂತ ಒಳ್ಳೇದು ಮಾಡಲಿ ಅಂತ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಶುಭೋದಯ. ನಮ್ಮ ವಿಡಿಯೋ ಹೇಗಿತ್ತು, ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಹೀಗೆ ನಮ್ಮ ವಿಡಿಯೋಗೆ ಬೆಂಬಲ ಕೊಡ್ತಾಯಿರಿ. ಮತ್ತೊಂದು ಮಗದೊಂದು ವಿಡಿಯೋ ಮಾಡೋದಕ್ಕೆ ನಮಗೂ ಮೋಟಿವೇಟ್ ಆಗುತ್ತೆ. ಹಾಗೆ ಹೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಶುಭೋದಯ, ಶುಭ ಶನಿವಾರ, ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ.